ಇವತ್ತು ಬುಧವಾರ ಬೆಳಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎದ್ದು ನನ್ನ ಮಕ್ಕಳಿಗೆ ಇಡ್ಲಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡೋದಕ್ಕೆ ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಎರಡು ಕೂಡ ಹುರಿದು ಎತ್ತಿ ಎತ್ತಿಟ್ಕೊಂಡಾದಮೇಲೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡಿ. ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಳ್ ಕಡಲೆಪಪ್ಪು ಮತ್ತು ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಸಾಲ್ಟ್ ಹಾಕ್ಬಿಟ್ಟು ರುಬ್ಬಿ ಎತ್ತಿಟ್ಕೊಬೇಕು. ರುಬ್ಬಿ ಎತ್ತಿಟ್ಕೊಂಡಾದಮೇಲೆ ಸಂಪಣ ರೆಡಿಯಾಗಿರುತ್ತೆ. ಅದನ್ನೆಲ್ಲ ಒಂದೊಂದೇ ತಟ್ಟೆಗೆ ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ತಟ್ಟೆಗೆ ಎಣ್ಣೆ ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡಾದಮೇಲೆ ಒಂದೊಂದಕ್ಕೆ ಸಂಪಣಗಳನ್ನ ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಅದು ಕೂಡ ಸಂಪಣ ಎಲ್ಲ ಎಲ್ಲ ತಟ್ಟೆಗೂ ಹಾಕಾದ್ಮೇಲೆ ಮತ್ತು ನೀರು ಕಾದಿ ಕಾದಿದೆಯಾ ನೋಡಿಬಿಟ್ಟು ಅದರೊಳಗಡೆ ಒಂದೊಂದೇ ತಟ್ಟೆಗಳನ್ನು ಎತ್ತಿಡಬೇಕು. ಎತ್ತಿಟ್ಟಾದಮೇಲೆ ಇಡ್ಲಿ ಕೂಡ ರೆಡಿಯಾಗುತ್ತೆ. ರೆಡಿ ಆದಮೇಲೆ ನನ್ನ ಮಕ್ಕಳು ಸ್ಕೂಲ್ಗೆ ಆಲ್ರೆಡಿ ರೆಡಿ ಆಗ್ತಾಯಿದ್ರು. ದೊಡ್ಡವನು ರೆಡಿ ಆಗ್ತಾಯಿದ್ದ, ಚಿಕ್ಕವನು ರೆಡಿ ಆಗೋಷ್ಟ್ರಲ್ಲಿ ನಾನು ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ.
ಇಡ್ಲಿನೇ ಎತ್ಕೊ ತೋರಿಸ್ತಾನೆ.
ಆಮೇಲೆ ಇವ್ರನ್ನ ಏನು ಮಾಡ್ತಿದ್ದೀರಾ ಅಂತ ಕೇಳಿದೆ.
ನಿಂದು ಹೆಂಗಿತ್ತು ಮೊನ್ನೆ? ಚೆನ್ನಾಗಿದ್ಯಾ?
ತಿಂತಾಯಿದ್ರಲ್ವ, ಸೊ ಹೆಂಗಿದೆಯಪ್ಪ ಅಂತ ಕೇಳೋದಕ್ಕೆ ಚೆನ್ನಾಗಿದೆ ಅಂತ ಹೇಳ್ದೆ.
ಇನ್ನೊಂದ್ಸತಿ ತಿರ್ಗಿ ಈ ಕಡೆ ತಿರ್ಗ.
ಇವ್ನು ನೋಡಿ ಗುಮ್ಮ ನೋಡ್ದಂಗೆ ನೋಡ್ತಾ ಇದ್ದಾನೆ, ಗುಮ್ಮ ಅಂತ ಏನೇನೋ ಮಾತಾಡ್ತಾ ಇದ್ದಾನೆ, ಬಟ್ ಅದು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ನಿಮಗೆ ಕೇಳಿಸಲ್ಲ.
ಕಳ್ಳ ಕಳ್ಳ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ನಿನ್ನ ಹೆಸರೇನು?
ಅದಾದಮೇಲೆ ಸ್ಕೂಲಿಗೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಹೊರಟರು. ಹೋಗ್ತಾಯಿದ್ದಾರೆ ನೋಡಿ ಇಲ್ಲಿ, ಬಾಯ್ ಹೇಳ್ಬಿಟ್ಟು ಹೋಗ್ತಾಯಿದ್ದಾರೆ.
ಬಾಯ್ ಬಾಯ್.